ಹಾಯ್ ಫ್ರೆಂಡ್ಸ್, ನಾವು ಈಗ ಗೌಡಗೇರಿ ಚಾಮುಂಡಿ ಅಮ್ಮ ತಾಯಿಗೆ ಬಂದಿದ್ದೆವು. ನೋಡಿ, ಒಳ್ಳೆಯ ದರ್ಶನ ಮಾಡ್ತಾ ಇದ್ದೆವು. ಈ ನಮ್ಮ ದೇವಿಗೆ ಒಂದು ದರ್ಶನ ಮಾಡೋಕ್ಕೆ ಸ್ವಾಗತ ಕೋರಿದೆವು. ಶ್ರೀಮಾತೆ ಜಗನ್ಮಾತೆ ದೇವಿಯಲ್ಲಿ ಗೌಡಗೇರಿ ಅಮ್ಮ ತಾಯಿ ಜಗನ್ಮಾತೆಗೆ ಬಂದಿದ್ದೆವು. ನೋಡಿ, ಜನ ಜನ ಜಾತ್ರೆ, ಒಳ್ಳೆ ಕಂಟೆಂಟು ಕೊಡ್ತಾ ಇದ್ದೆವು. ನಾವೆಲ್ಲರೂ ಒಂದೇ ಜಗದ್ಗುರುವಿನ ಒಂದು ಸನ್ನಿಧಿಗೆ ಬಂದು ಒಂದು ಹೋಗ್ತಾ ಇದ್ದೆವು. ನಾವೆಲ್ಲರೂ ನೋಡಿ, ಒಂದು ಮಾತಿನ ಸದ್ಭಕ್ತಿಯನ್ನು ನೋಡುವುದರಿಂದ ಒಳ್ಳೆಯ ಒಂದು ದೇವಸ್ಥಾನದ ಕಥೆಯನ್ನು ಕೇಳುವ ಒಂದು ಅವಕಾಶ ಇದೆ. ನೋಡಿ, ಜಗನ್ಮಾತೆ ದೇವಿಗೆ ದರ್ಶನ ಮಾಡಿ ಪಾವನರಾಗಿ ಪುನೀತರಾಗಿ.
ತುಂಬಾ ಎಚ್ಚರಿಕೆ ನೋಡ್ಕೊಳ್ಳಿ. ನಿಮ್ಮ ಮೊಬೈಲ್ ಇರ್ಬೋದು, ಪರ್ಸ್ಗಳು ಇರ್ಬೋದು, ಯಾವುದೇ ವಸ್ತು ಇದೆ ತುಂಬಾ ಎಚ್ಚರಿಕೆ ನೋಡ್ಕೊಳ್ಳಿ. ಕಳ್ಳ ಇದ್ದರೆ ಎಚ್ಚರಿಕೆ, ಕಳ್ಳ ಇದ್ದರೆ ಎಚ್ಚರಿಕೆ.
ಹೇ ಹೇ
ರಾಮನಗರ ಜಿಲ್ಲೆಯ ಪೊಲೀಸರು ವರಿಷ್ಠಾಧಿಕಾರರ ಆದೇಶ ಮೇರೆಗೆ, ಎಂ ಸಿ ಡಿ ಪೊಲೀಸ್ ಠಾಣೆ ಅಧಿಕಾರಿ ಸಿಬ್ಬಂದಿ ಆದೇಶ ಮೇರೆಗೆ ಗೌರವ ಮತ್ತು ಕುಟುಂಬ ಅನ್ನದಾನಕ್ಕೆ ಕಾಣಿಕೆ ನೀಡಿದ್ದಾರೆ. ನಿಮ್ಮ ನಿಮ್ಮ ಒಡವೆ ಬಗ್ಗೆ ತುಂಬಾ ಎಚ್ಚರಿಕೆ ಇರಬೇಕು,
ಎಲ್ಲಿಗೆ ಹೋದ್ರ ಅವ್ರು?
ಇಲ್ಲೇ ಪೋಲಕ್ ಹೋಗೋಣ.
ಜಾಗೃತಿ ಇರಬೇಕು. ಹೆಣ್ಮಕ್ಳು ಒಡವೆ ಹಾಕೊಂಡಿದ್ದೀರಾ, ಮಾಂಗಲ್ಯ ಚೈನ್ ಹಾಕೊಂಡಿದ್ದೀರಾ, ಹೆಣ್ಮಕ್ಳು ಒಬ್ಬರೇ ಅಲ್ಲ, ಪುರುಷರು ಗಂಡಸರು ನೀವು ಅಷ್ಟೇ. ನಿಮ್ಮ ನಿಮ್ಮ ಬಲವಸ್ತಿಗೆ ನೀವೇ ಜವಾಬ್ದಾರು. ತುಂಬಾ ಎಚ್ಚರಿಕೆ ಇರಬೇಕು, ಯಾರು ನಂಬಾರ್ದು. ಮೊಬೈಲ್ಗಳು, ಪರ್ಸ್ಗಳು, ಚಿಕ್ಕ ಮಕ್ಕಳ ಬಗ್ಗೆ ತುಂಬಾ ಜವಾಬ್ದಾರಿ ನೋಡ್ಕೊಳ್ಳಿ. ಬಸ್ಸತ್ವಾಗ ಸೀಟ್ ಅಂತ ಹೇಳಿ ಹೆಣ್ಮಕ್ಳು ಜಗಳ ಮಾಡ್ಕೊಂತೀರಾ, ಗಲಾಟೆ ಮಾಡ್ಕೊಂತೀರಾ, ಅಲ್ಲ ಮಾಡ್ಕೋಬಾರ್ದು. ಬಸ್ಗಳು ಸಾಕಷ್ಟು ಬಸ್ ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ. ಒಂದರ ಬಂದು ಹತ್ಕೊಂಡು ಹೋಗ್ಬೋದು. ಸೀಟ್ ಮುಖ್ಯ ಅಲ್ಲ, ಪ್ರಯಾಣ ಮುಖ್ಯ ಅಲ್ಲ, ನಿಮ್ಮ ಮೈ ಮನಕ್ಕೆ ಒಡವೆ ಮುಖ್ಯ ಮುಖ್ಯ. ಯಾವುದಕ್ಕೂ ಅವಸರ ಮಾಡ್ಕೋಬಾರ್ದು ಭಕ್ತಾದಿಗಳು. ಬಹಳ ಇವತ್ತು ಭಕ್ತರ ಸಂಖ್ಯೆ ಜಾಸ್ತಿ ಇದೆ. ಲೇಟರ್ ಪರವಾಗಿಲ್ಲ, ದರ್ಶನ ಮಾಡ್ತೀವಿ, ದರ್ಶನ ಮಾಡ್ತೀವಿ ಅಂತ ಅನ್ನೋರು ಲೈನ್ ಬಂದು ದರ್ಶನ ಮಾಡ್ಕೊಳ್ಳಿ. ದೇವಸ್ಥಾನ ಒಳಭಾಗದಲ್ಲಿ ನಿಶ್ಶಬ್ದವಾಗಿರ್ಬೇಕು.
ಹಾಂ.